Raju James Bond, Raju Kannada medium ನೋಡಿದ್ವಿ, ಫಸ್ಟ್ ರ್ಯಾಂಕ್ ರಾಜು ನೋಡಿದ್ವಿ. ಬಟ್ ಅದೇ ರಾಜು James Bond ಆದರೆ ಹೆಂಗಿರ್ಬೋದು ಅನ್ನೋ ಥರದ್ದು ಈ ಸಿನಿಮಾ. ಸೊ James Bond ಥರ ಏನು ಫೈಟಲ್ಲಿ ಏನು ಮಾಡಿಲ್ಲ, ಇದೆಯಾ ಫೈಟ್? ಹಾಂ, ಸಾರಿ, ಎರಡು ಫೈಟ್ ಇದೆ. ಬಟ್ ಇದು ರಾಜು ಅವ್ರ ಜೊತೆ ನಂದು ಮೂರನೇ ಚಿತ್ರ. ನಾವು ರಾಜು ಈಗ ಗುರುನಂದನ್ ಅಂದ್ರೆ ತುಂಬಾ ಜನ ಗೊತ್ತೇ ಆಗಲ್ಲ, ಅದೇ ರಾಜು ಅಂದ್ರೆ ಎಲ್ರಿಗೂ ಗೊತ್ತಾಗುತ್ತೆ. ಸೊ ಮುಂದೆ ಬರ್ಬೇಕಾ? ಲೈಟ್ ಇದೆ, ನನ್ ಕಲರ್ ಕಾಣಿಸ್ತಿಲ್ಲ ಅಷ್ಟೇ. ನೋಡ್ರಿ, ಇವನು ಬೆಳ್ಳಗೆ ಕಾಣಿಸ್ತಾರೆ, ಇನ್ನೂ ಬೆಳಕಿಗೆ ಬಂದಿಲ್ಲ, ಬರ್ತಾ ಇದ್ದೀನಿ. ಹಂಗಾಗಿ ಇದೊಂದು ಆ ಒಂದು ಕಾಮಿಡಿನೂ ಬಿಡದೆ ಜೊತೆಗೆ ಸ್ವಲ್ಪ ಇದು ಫಸ್ಟ್ ರಾಜು ಅವ್ರಿಗೆ ಒಂದು ಹೊಸ ತರದ ಅನುಭವ ಇರೋಂಥ ಪಿಕ್ಚರು. ಬಟ್ ಹಂಗಾಗಿ ಪ್ರೇಮಿಗಳ ದಿನಾಚರಣೆ 14ನೇ ತಾರೀಕು James Bond ಬರ್ತಿರೋದು ಒಂದು ಸ್ಪೆಷಲ್ಲು. ಎಲ್ಲ ಗುಲಾಬಿ ಹಿಡ್ಕೊಂಡು ಬಂದ್ರೆ ನಮ್ಮವ್ರು ಪಿಸ್ತೂಲ್ ಹಿಡ್ಕೊಂಡ್ ಬರ್ತಿದ್ದಾರೆ. ಇದರಲ್ಲಿ ನಂದು ಮತ್ತೆ ಅಚ್ಯುತ್ ಸರ್ದು ನಾವು ಮೂರು ಜನದ ಫ್ರೆಂಡ್ ಕ್ಯಾರೆಕ್ಟ್ರು ತುಂಬಾ ಚೆನ್ನಾಗಿ ಬಂದಿದೆ. ನಾನು ಮೀಡಿಯಾನ ಚಾನಲ್ಲು TRP ಅನ್ನೋದೊಂದು ಕ್ಯಾರೆಕ್ಟ್ರು, ನಂದೊಂದು ಲೋಕಲ್ ಚಾನಲ್ ಇರುತ್ತೆ. ಸೊ ನಮ್ಮ ಚಾನಲಿಂದನೂ ಲೋಕಲ್ ಚಾನಲ್ ಇದೆ ಅಂತ ಅದ್ರಲ್ಲಿ ಏನು ಅಂತ ಹೇಳೋದು
ಫುಲ್ ಕತೆ ಹೇಳಂಗಿಲ್ಲಪ್ಪ, ಸ್ವಲ್ಪ ಹೇಳ್ಬೋದು ಅಷ್ಟೇ.
ಅಲ್ಲ, ಹಿಂಗ್ ಕೇಳಿದ್ರೆ ಹೇಳಕ್ ಗೊತ್ತಿಲ್ಲ, ಮರ್ತಾಗಿದ್ದೀನಿ ನಾನು. ಇದೇ ಫೆಬ್ರವರಿ 14 ರಾಜು James Bond ಬರ್ತಾ ಇದೆ. ದಯಮಾಡಿ ಎಲ್ಲರೂ ನೋಡಿ, ನಮ್ಮ ಚಿತ್ರನ ಹರಿಸಿ ಆಶೀರ್ವದಿಸಿ. Thank you. TRP ಅಂತ ಚಾನಲ್ ಹೆಸರೇ TRP channel ಅಂತ. ಮಾತಾಡಿ ರಾಜು.
Thank you Chikkanna ಬಂದಿದ್ದಕ್ಕೆ. ಚಿಕ್ಕಣ್ಣ ನನಗೆ ರಾಜು James Bond ಚಿತ್ರದಲ್ಲೂ ಕ್ಯಾರೆಕ್ಟರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಈ ಫಿಲ್ಮ್ ರಿಲೀಸಿಗೆ ಕೂಡ, ಯಾಕೆಂದ್ರೆ ಫಸ್ಟ್ ಕರೆದಾಗ ಬರ್ತೀನಿ ಅಂದ್ರು. ಸೊ ನಿಮ್ಮ ಎಲ್ಲ ಮುಂದಿನ ಚಿತ್ರಗಳಿಗೂ ನಿಮ್ಗೆ ಒಳ್ಳೇದಾಗ್ಲಿ. ಲಕ್ಷ್ಮೀಪತ್ರ ಶೂಟಿಂಗ್ ಸ್ಟಾರ್ಟ್ ಆಗಿದೆ.
ಇದನ್ನ ಮಾತಾಡೋದು
ರಾಜು James Bond ಇಲ್ಲ, ನಾನೇನು ನನ್ನ ಪಿಕ್ಚರ್ ಬಗ್ಗೆ ನಿಮಗೆ ಹೇಳಾಯ್ತಲ್ಲ. ಸೊ 14th release, ನಮ್ಮ ಪ್ರೀ ರಿಲೀಸ್ ಇವೆಂಟ್ಗೆ ಬಂದಿದ್ದಕ್ಕೆ ರಾಜನಿಗೆ, ಚಿಕ್ಕಣ್ಣಗೆ ಮತ್ತೊಮ್ಮೆ ಧನ್ಯವಾದಗಳು.
Thanks ಅನ್ಬೇಕಿಲ್ಲ, ನಮ್ಮ ಸಿನಿಮಾ, ಸೊ ನಮ್ಮ ಕರ್ತವ್ಯ ಬರೋದು ಕಲಾವಿದರಾಗಿ.
ರಾಜು James Bond ಸಿನಿಮಾ ತುಂಬಾ ಒಂದು ಬ್ಯೂಟಿಫುಲ್ ಕತೆ ಇರುವಂತ ಒಂದು ಸಿನಿಮಾ. ನನಗೆ ಕಿರಣ್ ಅವರು ಕೆನಡಾದಲ್ಲಿ ನಾನು ಶೋಗೆ ಹೋದಾಗ ಅವ್ರು ನನ್ಗೊಂದು ಆಫರ್ ಕೊಟ್ಟರು, ಇದೊಂದು ಸಿನಿಮಾದಲ್ಲಿ ಒಂದು ಸಾಂಗ್ ಇದೆ, ಹಾಡಬೇಕು ನೀವು ಅಂತ. ಸೊ ಆಮೇಲೆ ಇಂಡಿಯಾಗೆ ವಾಪಸ್ ಬಂದ್ಮೇಲೆ ಈ ಸಾಂಗ್ನ ಕೇಳಿಸೋದು ನನಗೆ ಒಂಥರ ಡಿಫ್ರೆಂಟ್ ಆಗಿ ಅನಿಸ್ತು. ಯೂಶ್ವಲಿ ಈ ಬಾಂಡ್ ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡ್ಬೇಕಾದಾಗ ಇವಾಗ ಕೇಳಿದ್ರಲ್ಲ, ಈ ತರ ಒಂದು ಜಾನರ್ನ ಸೆಲೆಕ್ಟ್ ಮಾಡ್ತಾರೆ. ಅನೂಪ್ ಸೀಳಿನ್ ಸರ್ ಅವರು ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ರು. ಸೊ ಹಾಡು ಕೇಳಿದ ತಕ್ಷಣ ಇಷ್ಟ ಆಯ್ತು ಅಂಡ್ ಇಮಿಡಿಯೇಟ್ ಆಗಿ ರೆಕಾರ್ಡ್ ಮಾಡಿದ್ವಿ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಅಂಡ್ ವಿಜುವಲ್ಸ್ ನೀವು ನೋಡಿದ್ರಿ, ಲಂಡನ್ ಅಲ್ಲಿ ಶೂಟ್ ಮಾಡಿದ್ದಾರೆ. ಫಾರ್ the first time ಈ ತರ ಒಂದು ವಿಜುವಲ್, ಲಂಡನ್ ಅಲ್ಲಿ ಶೂಟ್ ಮಾಡಿರುವಂತ ವಿಜುವಲ್ಸ್ ಫಸ್ಟ್ ಟೈಮ್ ನಾವು ನಮ್ಗೆ ಈ ಸಿನಿಮಾದಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಂಡ್ ನನ್ನ ಕಡೆಯಿಂದ ಎಂಟೈರ್ ತಂಡಕ್ಕೆ all the very best. And Gurunandan ಅವ್ರಿಗೂ ಕೂಡ ಈ ಸಿನಿಮಾ ಒಂದು ದೊಡ್ಡ ಬ್ರೇಕ್ ಕೊಡ್ಲಿ ಅಂತ ನನ್ನ ಕಡೆಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. Thank you.
ಇಲ್ಲಿ ನಾನು ಫಸ್ಟ್ ಟೈಮು ಬೇರೆ ರಿಲೀಸ್ ಅಂತ ನಾನು ಮ್ಯೂಸಿಕ್ ಬೇರೆ ಅಂದರೆ ನಾನು ಮ್ಯೂಸಿಕ್ ಮಾಡಿದೆ ಬಂದಿರೋದು ತುಂಬ ರೇರು. ಬಟ್ ನಾನು ಬಂದಿದ್ದು ಒಂದೇ ಕಾರಣ, my dear brother Kiran ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಅವ್ರು ಎಲ್ಲಿ ಕರೆದ್ರೂ any moment I'll be there. ಅವ್ರ ಋಣ ನನ್ನ ಮೇಲಿದೆ ಭಾಳಷ್ಟು. ಭಾಳ ಖುಷಿ ಆಗ್ತಿದೆ. ಆ್ಯಂಡ್ ಅನೂಪ್ ಸಿಳಿನ್ ಅವರ ಮ್ಯೂಸಿಕ್ ಈ ಫಿಲಮು. ಅವ್ರು ಬಂದಿದ್ದಾರೆ. Okay, all the best Anoop sir. ತುಂಬ ಚೆನ್ನಾಗಿ ಸಾಂಗ್ಸ್ ಇದೆ, ಕೇಳಿದ ಎಲ್ಲ ಹಾಡುಗಳು ತುಂಬ ಚೆನ್ನಾಗಿದೆ. ಆ್ಯಂಡ್ ಸುನಂದ ಅಂತ ಒಂದು ಸಾಂಗ್ ಲಾಂಚ್ ಮಾಡಬೇಕು ಅಂತ ಕರೆದಿದ್ದಾರೆ. So all the best to the team, and 14th release ಆಗ್ತಾ ಇದೆ ಸಿನಿಮಾ. ನಾನು ಕೂಡ ಸಿನಿಮಾ ಬಗ್ಗೆ ತುಂಬ ರಶಸ್ ನೋಡಿದೆ, ತುಂಬ ಕ್ವಾಲಿಟಿ ಪ್ರಾಡಕ್ಟ್ ಮಾಡಿದ್ದೀರಾ. 100% ಒಳ್ಳೇದಾಗುತ್ತೆ, ನೀವು ಒಳ್ಳೆ ಮನಸ್ಸಿಗೆ ಒಳ್ಳೇದಾಗೇ ಆಗುತ್ತೆ. ಆ್ಯಂಡ್ ರಮೇಶ್ ಅಣ್ಣ ಇಲ್ಲಿದ್ದೀರಾ, ನಮಸ್ಕಾರ. ಸೊ ಆಲ್ the best. ಈ ಸಾಂಗ್ ರಿಲೀಸ್ ಆಗಲಿ, ಚೆನ್ನಾಗಾಗಲಿ, 100 ಮಿಲಿಯನ್ಸ್ ದಾಟ್ಲಿ ಹಾಡು. All the best.
Wow, ಎಷ್ಟೊಂದು ಜನ ಮೀಡಿಯಾದವ್ರು ಬಂದಿದ್ದಾರೆ. ಚಾನೆಲ್ ಹೆಸರುಗಳು ನಂಗೆ ಗೊತ್ತಿಲ್ಲ. So many. ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ನೋಡಿ ತುಂಬಾನೇ ಸಂತೋಷ ಆಯಿತು. ಮನು ಮತ್ತೆ ಮೋಕ್ಷೇಂದ್ರ ಇಬ್ರು ಅದೇ ಥರ ಇದ್ದೀರಾ. ನೀವು ನನಗೆ ಹೇಳ್ತಾ ಇದ್ದೀರಾ, you both look exactly the same. ಎಲ್ಲಿ ನಾಗೇಶ್ ಅವರು ಬರಲಿಲ್ಲ? ನೋ, ಬರ್ತಿಲ್ವಾ? Stop. Okay, anyway, I am very happy to be here. Raju James Bond. I've heard about First Rank Raju, correct? ಅದು ನಿಮ್ಮ ಮೊದಲನೇ ಸಿನಿಮಾನಾ? Okay, I know that was a hit, no? So I wish you all the best. Guru, Mridula, Kiran ಅವರೇ ಮತ್ತು ಮಂಜು ಅವರೇ ಆ್ಯಂಡ್ ಟು ದೀಪಕ್, ನೀವು ಮಂಡ್ಯದವರು, so extra extra special wishes to you. ಒಳ್ಳೇದಾಗಲಿ, and I try and watch the film when I can. I wish you all the very best. Song ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ Must congratulate you. Joshi ಅವರಲ್ಲ, cinematography is very good. You shot in the UK? ಚೆನ್ನಾಗಿ ಬಂದಿದೆ. So thank you. Sorry, I didn't know ನಾ ಲೇಟ್ ಆಯಿತು ಅಂತ ಇವೆಂಟು, ಸೊ I apologise. ನನಗೆ ಈ ಸಿನಿಮಾ ಜ್ಞಾಪಕ ಬಂತು. ರಿಮೆಂಬರ್, ಅಶ್ವಿನಿ ಅವ್ರು ಪ್ರೊಡ್ಯೂಸ್ ಮಾಡಿದ್ದು, ಲೇಟಾಗಿ ಬಂದಿದ್ದಕ್ಕೆ, what ಜೊತೆಗಾರ. I remember that. ಅದು ಜ್ಞಾಪಕ ಬಂತು ನನಗೆ. Anyway, thank you so much for inviting me and I wish you all the very best.
Madam, ನಿಮ್ಮ ಫಸ್ಟ್ ಫಿಲ್ಮ್ ಇಂದ ನಾನು ದೊಡ್ಡ ಅಭಿಮಾನಿ. ಯಾರಾದ್ರೂ ಕೇಳಿದ್ರೆ ನಿಮ್ಮ ಹೀರೋಯಿನ್ ಯಾರು ಅಂತ, ನಿಮ್ಮ ಬೆಸ್ಟ್ ಹೀರೋಯಿನ್ ಅಂತ ರಮ್ಯಾ ಅಂತ ಹೇಳೋದು. ಇವತ್ತು ನನ್ನ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ರಾಜು ಜೇಮ್ಸ್ ಪ್ರೀ ರಿಲೀಸ್ ಇವೆಂಟ್ಗೆ ಧನ್ಯವಾದಗಳು. Thank you so much. ಏನ?
ಮ್ಯಾಮ್, ಎಲ್ರಿಗೂ ಕ್ಯೂರಿಯಾಸಿಟಿ ಅದ್ರೊಳಗೆ ಏನಿದೆ ಅಂತ ಎಲ್ರ ಮುಂದೆ ಓಪನ್ ಮಾಡಬಹುದಾ ಗುರು? ಸರ್ಪ್ರೈಸ್. ಒಂದು ಚೇರ್ ಕೊಡಿ ಸ್ಟೇಜ್ ಮೇಲೆ ಅಥವಾ ಒಂದು ಚಿಕ್ಕ ಟೇಬಲ್ ಏನಾಗುತ್ತೆ. Wow, very beautiful. ತುಂಬಾ ಚೆನ್ನಾಗಿದೆ. Big inspiration for me. Here because of you. Here.
And as a Sandalwood queen, I want you.
Ramya ma'am, ಗಿಫ್ಟ್ಗಳ ಬಗ್ಗೆ ಒಂದೆರಡು ಮಾತು. ರಮ್ಯಾ ಮ್ಯಾಮ್, ಹೇಗೆ ಅನಿಸ್ತು? ಎಲ್ಲ ಗಿಫ್ಟ್ ಇಷ್ಟ ಆಯ್ತಾ?
First of all, ಬೇಕಿರ್ಲಿಲ್ಲ, ಹಾಗೆ ಬರ್ತಾರೆ ಫಂಕ್ಷನ್ಗೆ. But thank you so much. The gifts are very thoughtful. ನನಗೆ ಗೊತ್ತಿರಲಿಲ್ಲ but thanks to you, it was very thoughtful. But yeah, ಇವಾಗ ನನ್ನ ಕಡೆಯಿಂದ ನಾನು ಏನು ಕೊಡ್ಲಿ? I just like best wishes.
ನಿಮ್ಮ best wishes.
Yeah, okay, thank you, thank you so much.